ನಮಸ್ಕಾರ ಸ್ನೇಹಿತರೆ, welcome to Info T V Kannada. ಇವತ್ತಿನ ವಿಡಿಯೋದಲ್ಲಿ annabhagya ಯೋಜನೆಯಲ್ಲಿ ಅಕ್ಕಿಯ ಜೊತೆಗೆ ನಾಲ್ಕು ವಸ್ತುಗಳು ಅಂದರೆ ನಾಲ್ಕು ಆಹಾರ ಪದಾರ್ಥಗಳನ್ನು ಅಕ್ಟೋಬರ್ ಒಂದರಿಂದ ನಿಮಗೆ ಎಲ್ಲರ ಒಂದು annabhagya ಯೋಜನೆ ಪಡಿತಾ ಇರೋರಿಗೆ ಉಚಿತವಾಗಿ ಸಿಗುತ್ತೆ. ಈ ಒಂದು ಯೋಜನೆಯಲ್ಲಿ ನೀವು ಈ ಒಂದು ನಾಲ್ಕು ಆಹಾರ ಪದಾರ್ಥಗಳನ್ನು ಪಡ್ಕೊಬೇಕು ಅಂದರೆ ಒಂದಷ್ಟು ದಾಖಲಾತಿನ ನೀವು ಇವಾಗ ಸಬ್ಮಿಟ್ ಮಾಡಬೇಕಾಗುತ್ತೆ. ನ್ಯಾಯಬೆಲೆ ಅಂಗಡಿಗೆ ಸಬ್ಮಿಟ್ ಮಾಡಬೇಕಾಗುತ್ತೆ. ಏನೇನು ಸಬ್ಮಿಟ್ ಮಾಡಬೇಕಾಗುತ್ತೆ, ಸರ್ಕಾರದಿಂದ ಏನು ಸೂಚನೆ ಬಂದಿದೆ ಅಂತ ನಾನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟೇ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರೋ ನೋಡೋದ್ರಿಂದ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಸರ್ಕಾರದವರು ಒಂದು ಹದಿನೈದು ದಿವಸದಿಂದ ಒಂದು ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಏನು ಅಂದರೆ, ಎಲ್ಲ ಜನರಿಗೆ annabhagya ಯೋಜನೆಯಲ್ಲಿ ಐದು ಕೆ ಜಿಯ ಅಕ್ಕಿಯ ಬದಲಾಗಿ ಹಣನ ಜಮಾ ಮಾಡ್ತಾಯಿದ್ರಲ್ವ, ಈಗ ಹಣ ಮ ಜಮಾನ ಮಾಡೋ ಬದಲು ಆ ಹಣಕ್ಕೆ ನಾಲ್ಕು ಆಹಾರ ಪದಾರ್ಥಗಳನ್ನು ಕೊಡ್ತೀವಿ ಅಂತ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಏನೇನು ಅಂದರೆ, ಯಾವ ಆಹಾರ ಪದಾರ್ಥಗಳು ಅಂದರೆ ಎರಡು ಕೆ ಜಿ ತೊಗರಿಬೇಳೆ, ಒಂದು ಕೆ ಜಿ ಸಕ್ಕರೆ, ಒಂದು ಕೆ ಜಿ ಎಣ್ಣೆ ಮತ್ತು ಒಂದು ಕೆ ಜಿ ಉಪ್ಪನ್ನು ಕೊಡೋದಕ್ಕೆ ಇವಾಗ ತೀರ್ಮಾನ ಮಾಡ್ಕೊಂಡಿದ್ದಾರೆ. ಅದು ಯಾವಾಗಿಂದ ಕೊಡ್ತಾರೆ ಅಂದರೆ ಅಕ್ಟೋಬರ್ ಒಂದರಿಂದ. ಯಾರ್ಯಾರು ಈ ಒಂದು ಬಿ ಪಿ ಎಲ್ ಕಾರ್ಡ್ ಇಟ್ಕೊಂಡು annabhagya ಯೋಜನೆ ಪಡ್ಕೊತಾ ಇದ್ರೋ ಅವರೆಲ್ಲರಿಗೂ ಸಹ ಈ ಎಲ್ಲ ಒಂದು ಅಕ್ಕಿ ಐದು ಕೆ ಜಿ ಅಕ್ಕಿಯ ಜೊತೆಗೆ, ಅಂದರೆ ಕೇಂದ್ರ ಸರ್ಕಾರದವರು ಕೊಡ್ತಾ ಇರೋ ಅಕ್ಕಿಯ ಜೊತೆಗೆ ಈ ಒಂದು ಆಹಾರ ಪದಾರ್ಥಗಳು ಸಿಗುತ್ತೆ. ಆದರೆ ಯಾವುದೇ ಕಾರಣಕ್ಕೂ ಹಣ ಇನ್ನು ನಿಮ್ಮ ಖಾತೆಗೆ ಜಮಾ ಆಗೋದಿಲ್ಲ. ಇದಕ್ಕೆ ಇವಾಗ ಒಂದಷ್ಟು ರೂಲ್ಸನ್ನು ಸಹ ಹೇಳಿದ್ದಾರೆ ಸರ್ಕಾರದವರು. ಏನು ರೂಲ್ಸ್ ಹೇಳಿದ್ದಾರೆ ಅಂದರೆ, ಕೆಲವೊಂದು ಡಾಕ್ಯುಮೆಂಟ್ಸ್ನ ನೀವು ನ್ಯಾಯಬೆಲೆ ಅಂಗಡಿ ಅಂದರೆ ನೀವು ಎಲ್ಲಿ ತಗೊಳ್ತಾ ಇದ್ದೀರಾ ಅಕ್ಕಿ ಆಗಿರ್ಬೋದು, ಈ ಒಂದು ಸರ್ಕಾರದಿಂದ ಕೊಡುವಂತಹ ಆಹಾರ ಪದಾರ್ಥಗಳು ಎಲ್ಲಿ ಕೊಡ್ತಾರೆ, ನ್ಯಾಯಬೆಲೆ ಅಂಗಡಿ ಕೊಡ್ತಾರಲ್ವ, ಅಲ್ಲಿ ನೀವು ಈ ಒಂದು ಡಾಕ್ಯುಮೆಂಟ್ಸ್ನ ನೀವು ಕೊಡಬೇಕಾಗತ್ತೆ. ಏನು ಡಾಕ್ಯುಮೆಂಟ್ಸು ಅಂದರೆ, ಮೊದಲಿಗೆ ನಿಮ್ಮ ಒಂದು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರನ ನೀವು ಕೊಡಬೇಕಾಗತ್ತೆ. ಸೆಕೆಂಡ್ ಏನು ಅಂದರೆ ಆಧಾರ್ ಕಾರ್ಡನ್ನ ಸಬ್ಮಿಟ್ ಮಾಡಬೇಕಾಗುತ್ತೆ. ಮೂರನೇದು B P L ration card ಇರುತ್ತಲ್ಲ, ಅದು ಜೆರಾಕ್ಸ್ ಕೊಡಬೇಕಾಗುತ್ತೆ. ಮತ್ತು ನಾಲ್ಕನೇದು ಏನು ಅಂದರೆ, ನೀವು ಸ್ವಂತ ಮನೇಲಿದ್ದರೆ ನಿಮ್ಮ ಒಂದು ಏನು ಕಂದಾಯ ಕಟ್ತಿರ್ತೀರಲ್ಲ ಅದು ಒಂದು ಡಾಕ್ಯುಮೆಂಟ್ ಬೇಕಾಗುತ್ತೆ. ಇಲ್ಲ ಬಾಡಿಗೆ ಮನೆಯವರಾಗಿದ್ದರೆ ನಿಮ್ಮ ಒಂದು ಅಗ್ರಿಮೆಂಟ್ ಲೆಟರ್, ಅಂದರೆ ಮನೆಯ ಬಾಡಿಗೆಯ ಒಂದು ಅಗ್ರಿಮೆಂಟ್ ಲೆಟರ್ನ ನೀವು ನ್ಯಾಯಬೆಲೆ ಅಂಗಡಿಗೆ ಕೊಡಬೇಕಾಗುತ್ತೆ. ಅವರು ಇವಾಗ ಏನು ಮಾಡ್ತಾಯಿದ್ದಾರೆ ಅಂದರೆ, ನೀವೇ ಹೋಗಿ ಎಲ್ಲ ಕೊಡೋದು ಕೊಡೋ ಹಾಗಿಲ್ಲ, ಅವರೇ ಒಂದು ನಿಮಗೆ ನ್ಯಾಯಬೆಲೆ ಅಂಗಡೀಲಿ ಕೇಳ್ತಾರೆ, ಈ ರೀತಿಯ ಒಂದು ಡಾಕ್ಯುಮೆಂಟ್ಸ್ನ ನೀವು ತಂದು ಕೊಡಿ, ಸರ್ಕಾರದ ಸೂಚನೆ ಬಂದಿದೆ ಬಂದಿದೆ ಅಂತ ಕೇಳಿದಾಗ ನೀವು ಇಷ್ಟು ಡಾಕ್ಯುಮೆಂಟ್ಸ್ನ ಸಬ್ಮಿಟ್ ಮಾಡಬೇಕಾಗತ್ತೆ. ನೀವು ಯಾಕೆ ಕೇಳ್ತಾ ಇದ್ದಾರೆ ಅಂದರೆ, ನಿಮಗೆ ಗೊತ್ತಿರೋ ಹಾಗೆ ಭಾಳಷ್ಟು ಅನರ್ಹ ಬಿ ಪಿ ಎಲ್ ಕಾರ್ಡ್ಗಳನ್ನ ಇಟ್ಕೊಂಡಿದ್ದಾರೆ. ಸೊ ಅದು ಅದರದ್ದೆಲ್ಲ ಒಂದು ಪ್ರೂಫಿಗೋಸ್ಕರ ಇವಾಗ ಎಲ್ಲ ಜನದ ಹತ್ರ ಈ ರೀತಿಯ ಡಾಕ್ಯುಮೆಂಟ್ಸ್ನ ಕೇಳ್ತಾ ಇದ್ದಾರೆ. ಆಗ ಈಗಾಗಲೇ ಸಾಕಷ್ಟು ಒಂದು ಅನರ್ಹ ಬಿ ಪಿ ಎಲ್ ಕಾರ್ಡ್ನ ಕೂಡ ಸರ್ಕಾರದವರು ರದ್ದು ಮಾಡಿದ್ದಾರೆ.
ನಿಮ್ಮದೆಲ್ಲ ರೇಷನ್ ಕಾರ್ಡ್ ರದ್ದಾಗಬಾರ್ದು ಅಂದರೆ ನೀವು ಈ ಎಲ್ಲ ಡಾಕ್ಯುಮೆಂಟ್ಸ್ನ ಸಬ್ಮಿಟ್ ಮಾಡಲೇಬೇಕಾಗುತ್ತೆ. ಮತ್ತು ಇನ್ನೊಂದು ಅಪ್ಡೇಟ್ ಇದೆ. ಸರ್ಕಾರದವರು ಆಧಾರ್ ಕಾರ್ಡ್ ಬಗ್ಗೆ ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ. ಏನು ಅಂದರೆ, ಸೆಪ್ಟೆಂಬರ್ ಹದಿನಾಲ್ಕರ ಒಳಗೆ ನಿಮ್ಮ ಒಂದು ಆಧಾರ್ ಕಾರ್ಡನ್ನು ಗ್ರಾಮವನ್ನಾಗಿರ್ಬೋದು, ಬೆಂಗಳೂರು ಒನ್ ಆಗಿರ್ಬೋದು, ಇಲ್ಲ ಸಿ ಎಸ್ ಸಿ ಕೇಂದ್ರಗಳಲ್ಲಿ ಅಪ್ಡೇಟ್ ಮಾಡಬೇಕಾಗುತ್ತೆ. ಯಾರು ಇದನ್ನು ಅಪ್ಡೇಟ್ ಮಾಡಬೇಕಾಗುತ್ತೆ ಅಂದರೆ, ನೀವು ಆಧಾರ್ ಕಾರ್ಡ್ ತೊಗೊಂಡು ಹತ್ತು ವರ್ಷದಿಂದ ಯಾವುದೇ ಒಂದು ಅಪ್ಡೇಟ್ ಮಾಡಿಲ್ಲ ಅಂದರೆ ಅಂಥವರು ಹೋಗಿ ಅಪ್ಡೇಟ್ ಮಾಡಬೇಕಾಗುತ್ತೆ. ಹೆಸರನ್ನು ಚೇಂಜ್, ಕೆಲವ್ರದ್ದು ಹೆಸರು ಚೇಂಜಸ್ ಇರುತ್ತೆ, ಇಲ್ಲ ಅಡ್ರೆಸ್ ಚೇಂಜ್ ಆಗಿರುತ್ತೆ, ಇಲ್ಲ ಫೋನ್ ನಂಬರ್ ಚೇಂಜಸ್ ಆಗಿರುತ್ತೆ, ಈ ರೀತಿ ಏನೋ ಒಂದು ಚೇಂಜಸ್ ಇರುತ್ತೆ. ಅಂಥವರು ಚೇಂಜ್ ಚೇಂಜಸ್ನ ಮಾಡಿಸದೆ ಹಾಗೆ ಇಟ್ಕೊಂಡ್ಬಿಟ್ಟಿರ್ತಾರಲ್ಲ, ಕೆಲವ್ರದ್ದು ಏನಾಗಿರುತ್ತೆ, ತಮ್ಮ ಇಂಪ್ರೆಷನ್ ಕೊಟ್ಟು ಹತ್ತು ವರ್ಷ ಆಗಿರುತ್ತಲ್ವ, ಅಂಥವ್ರದ್ದು ಏಜ್ ಆಗ್ತಾ ಆಗ್ತಾ ಚೇಂಜ್ ಆಗ್ತಾ ಇರುತ್ತೆ. ಸೊ ಅದಕ್ಕಾಗಿ ಈ ರೀತಿಯ ಒಂದು ಅಪ್ಡೇಟನ್ನು ಮಾಡಿಸಲೇಬೇಕು ಅಂತ ಸರ್ಕಾರದವರು ಹೇಳಿದ್ದಾರೆ. ಸೊ ನಿಮ್ಮ ಒಂದು ಆಧಾರ್ ಕಾರ್ಡ್ ಇನ್ನು ಹತ್ತು ವರ್ಷದಿಂದ ಯಾವುದೇ ಒಂದು ಅಪ್ಡೇಟನ್ನು ಮಾಡಿಸಿಲ್ಲ ಅಂದರೆ ಖಂಡಿತವಾಗ್ಲೂ ಈ ಸೆಪ್ಟೆಂಬರ್ ಹದಿನಾಲ್ಕರ ಒಳಗೆ ಹೋಗಿ ನೀವು ಅಪ್ಡೇಟ್ ಮಾಡಿಸ್ಬೇಕಾಗತ್ತೆ. ಇಲ್ಲ ಅಂದರೆ ನಿಮಗೆ ದಂಡನ ಹಾಕ್ತಾರೆ. ಸೊ ನೀವು ಯಾವುದೇ ಒಂದು ದಂಡ ಕೊಡ್ದಿರಾ ನೀವು ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಕೋಬೇಕಂದ್ರೆ ಸೆಪ್ಟೆಂಬರ್ ಹದಿನಾಲ್ಕರ ಒಳಗಡೆ ನೀವು ಆಧಾರ್ ಕಾರ್ಡ್ನ ನೀವು ಅಪ್ಡೇಟ್ ಮಾಡಿಸ್ಕೋಬೇಕಾಗುತ್ತೆ. ನಿಮ್ಮ ಒಂದು ಆಧಾರ್ ಕಾರ್ಡಲ್ಲಿ ಒಂದು ಇಶ್ಯೂ ಡೇಟ್ ಅಂತ ಇರುತ್ತೆ. ಇದು ಹತ್ತು ವರ್ಷಗಳ ಹಿಂದಿನ ಡೇಟ್ ಇದ್ದರೆ ಅಂಥವ್ರು ಮಾಡಿಸ್ಬೇಕಾಗುತ್ತೆ. ಹತ್ತು ವರ್ಷಗಳ ಇನ್ನೂ ಆಗಿಲ್ಲ ಅಂದರೆ ಅಪ್ಡೇಟ್ ಮಾಡಿಸೋ ಅವಶ್ಯಕತೆ ಇರೋದಿಲ್ಲ. ಸೊ ಹಾಗಾಗಿ ಇದು ಸರ್ಕಾರದಿಂದ ಬಂದಿರುವಂಥ ಒಂದು ಲೇಟೆಸ್ಟ್ ಅಪ್ಡೇಟ್. ಇದೇ ರೀತಿಯ ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ಗಳ ಮಾಹಿತಿಗಾಗಿ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.